ಎಲ್ಲರಿಗೂ ನಮಸ್ಕಾರ. ನಿಮ್ಮ ಮನೆ ಮಗ DK Ramesh ಮಾತಾಡ್ತಾ ಇರೋದು. ಸೊ ಇವತ್ತಿನ ಬಗ್ಗೆ ಸಬ್ಜೆಕ್ಟ್ ಡ್ರೀಮ್ ಬಗ್ಗೆ. ಸೊ ವರ್ಷಗಳು ವರ್ಷ ಕಳೀತಾ ಇದೆ, ದಿನಗಳು ಕಳೀತಾ ಇದೆ, ಗಂಟೆಗಳು ಸುಧಾ ಕಳೀತಾ ಇದೆ. ಆದರೆ ವರ್ಷದಿಂದ ವರ್ಷಕ್ಕೆ ನಾನು ಏನು ಡೆವಲಪ್ಮೆಂಟ್ ಆಗಿದ್ದೀನಿ? ಡ್ರೀಮ್ ಅಂದರೆ ಏನು? ಫಸ್ಟು ಡ್ರೀಮ್ ಅಂದರೆ ಏನು? ಡ್ರೀಮ್ ಅಂದರೆ ನಮ್ಮ ಹತ್ರ ಏನು ಇಲ್ಲ ಅದನ್ನು ಪಡ್ಕೊಳ್ಳೋದೇ ನಿಜವಾದ ಡ್ರೀಮ್. ಓಕೆ, ನನಗೆ ಈಗ ಈ ತಿಂಗಳಲ್ಲಿ, ಈ ವರ್ಷದಲ್ಲಿ 10,000 ರೂಪಾಯಿ ಬರ್ತಾ ಇದೆ. ನೆಕ್ಸ್ಟ್ ವರ್ಷಕ್ಕೆ ನಾನು 15,000 ರೂಪಾಯಿ ದುಡಿಬೇಕು. ಓಕೆ, ಇದನ್ನು ನೀವು ಮೈಂಡ್ ಸೆಟ್ಟನ್ನು ಮಾಡಬೇಕು. ನಾನು 15,000 ರೂಪಾಯಿ ದುಡಿಬೇಕಂದ್ರೆ ಯಾವ ಕೆಲಸಕ್ಕೆ ಹೋಗಬೇಕು? ನಾನು ಇರೋ ಕೆಲಸದಲ್ಲಿ 15,000 ರೂಪಾಯಿ ಸಿಗುತ್ತಾ? ಸೊ 15,000 ರೂಪಾಯಿ ಸಿಕ್ಕಿಲ್ಲ ಅಂದರೆ ನಾನು ಯಾವ ಕೆಲಸಕ್ಕೆ ಹೋಗಬೇಕು? ಓಕೆ, ಯಾವ ಕೆಲಸಕ್ಕೆ ಹೋದರೆ 15,000 ರೂಪಾಯಿ ಸಿಗುತ್ತೆ, ಯಾವ ಕೆಲಸ ಮಾಡಿದ್ರೆ 15,000 ರೂಪಾಯಿ ಸಿಗುತ್ತೆ ಅನ್ನೋದನ್ನು ಮೊದಲು ನೀವು ಡ್ರೀಮ್ ಸೆಟ್ಟನ್ನು ಮಾಡಬೇಕು. ನಾನು ಲೋ ಲೆವೆಲಿಂದ ಹೇಳ್ತಾ ಇದ್ದೀನಿ. ಓಕೆ, ಒಬ್ಬರಿಗೆ 15,000 ರೂಪಾಯಿ ಬರುತ್ತೆ, ಒಬ್ಬರಿಗೆ 20,000 ರೂಪಾಯಿ ಬರುತ್ತೆ, ಒಬ್ಬರಿಗೆ 30,000 ರೂಪಾಯಿ ಬರುತ್ತೆ, ಒಬ್ರಿಗೆ 50,000 ರೂಪಾಯಿ ಬರುತ್ತೆ, ಒಬ್ಬರಿಗೆ 1 ಲಕ್ಷ ಬರುತ್ತೆ. ಸೊ ನೀವು ಯಾವ ಇನ್ಕಮನ್ನು ತಗೊಳ್ತಾ ಇದ್ದೀರಾ, ವರ್ಷದಿಂದ ವರ್ಷಕ್ಕೆ ಆ ಇನ್ಕಮ್ ಹೈಕ್ ಆಗಬೇಕು. ಇದು ನಿಮ್ಮ ಡ್ರೀಮ್ ಸೆಟ್ ಆಗಿರಬೇಕು. ಓಕೆ, ಪ್ರತಿಯೊಬ್ಬರಿಗೂ ನಮ್ಮ ಹತ್ರ ಒಂದಿರಲ್ಲ. ಒಬ್ಬರಿಗೆ ಗಾಡಿ ಇರೋದಿಲ್ಲ, ಒಬ್ಬರಿಗೆ ಮನೆ ಲೀಸ್ ಹಾಕ್ಸ್ಕೋಬೇಕಂತ ಡ್ರೀಮ್ಸ್ ಇರುತ್ತೆ, ಒಬ್ಬರಿಗೆ ಸೈಟ್ ತಗೋಬೇಕಂತ ಡ್ರೀಮ್ಸ್ ಇರುತ್ತೆ, ಒಬ್ಬರಿಗೆ ಮನೆ ತಗೋಬೇಕಂತ ಡ್ರೀಮ್ಸ್ ಇರುತ್ತೆ. ಓಕೆ, ಎಲ್ಲಿ ತಗೋಬೇಕು, ಎಷ್ಟು ಲಕ್ಷಕ್ಕೆ ತಗೋಬೇಕು, ಎಷ್ಟು ಕೋಟಿಗೆ ತಗೋಬೇಕು, ಓಕೆ, ನನ್ನ ಸಂಪಾದನೆ ಏನು, ಎಷ್ಟು ಉಳಿಸ್ತಾ ಇದ್ದೀನಿ, ಎಷ್ಟು ದುಡ್ಡು ಬೇಕಾಗುತ್ತೆ ಅನ್ನೋದನ್ನು ನೀವು ಡ್ರೀಮ್ ಸೆಟ್ಟನ್ನು ಮಾಡಬೇಕು. ಈಗ ಒಂದು 50 ಲಕ್ಷ ರೂಪಾಯಿ ಓಕೆ ಮನೆ ತಗೋಬೇಕು, ಇಲ್ಲ ಒಂದು ಸೈಟ್ ತಗೋಬೇಕು 50 ಲಕ್ಷ ರೂಪಾಯಿದು. 50 ಲಕ್ಷ ರೂಪಾಯಿ ನಾನು ಸೈಟ್ ತಗೋಬೇಕಂದ್ರೆ ಓಕೆ, ಎಷ್ಟು ನನ್ನ ಹತ್ರ ದುಡ್ಡು ಇರಬೇಕಾಗತ್ತೆ, ಎಷ್ಟು ನನ್ನ ಲೋನನ್ನು ಹಾಕ್ಸ್ಕೋಬೇಕಾಗತ್ತೆ. ಓಕೆ, ಈ ಥರ ನೀವು ಡ್ರೀಮ್ ಸೆಟ್ಟನ್ನು ಮಾಡಿ ಆ ಡ್ರೀಮ್ ಸೆಟ್ಟನ್ನು ಅಚೀವ್ಮೆಂಟನ್ನು ಮಾಡಿದಾಗ ಮಾತ್ರ ಸೊ ನೀವು ವರ್ಷದಿಂದ ವರ್ಷಕ್ಕೆ ನೀವು ಗ್ರೋ ಆಗ್ತಾ ಇದ್ದೀರಾ, ಸಕ್ಸಸ್ಫುಲ್ ಆಗ್ತಾ ಇದ್ದೀರಾ ಅಂತ ಅರ್ಥ. ಓಕೆ, ಹೋದ ವರ್ಷನೂ ಹಾಗೇ ಇದೆ, ಈ ವರ್ಷನೂ ಹಾಗೇ ಇದೆ. ಹೋದ ವರ್ಷನೂ ಬಾಡಿಗೆ ಮನೇಲಿದ್ದೆ, ಈ ವರ್ಷನೂ ಬಾಡಿಗೆ ಮನೇಲಿದ್ದೆ. ಆ ಥರ ಇದ್ದಾಗ ಮಾತ್ರ ನೀವು ಏನು ಅನ್ಕೊಂಡಿದ್ದೀರಾ ಅದನ್ನ ಮಾಡೋಕ್ಕಾಗ್ತಾಯಿಲ್ಲ. ನೀವು ನಾರ್ಮಲ್ ಆಗಿದ್ದೀರಾ, ನಿಂತು ನೀರಾಗಿದ್ದೀರಾ. ನಿಂತು ನೀರಾಗಿದ್ದರೆ ಯಾರೂ ನಿಮಗೆ ಬೆಲೆ ಕೊಡೋದಿಲ್ಲ, ವಾಸನೆ ಹೊಡಿತಾ ಇರುತ್ತೆ, ಎಲ್ಲ ನಿಮ್ಗೆ ಬಿಟ್ಟು ದೂರ ಹೋಗ್ತಾ ಇರ್ತಾರೆ. ಆದರೆ ಹರಿಯೋ ನೀರಾದರೆ ಓಕೆ, ಕಣ್ಣು ಮುಚ್ಕೊಂಡು ಆ ನೀರನ್ನು ತೇರ್ತ ಥರ ಕುಡಿತಾರೆ. ಓಕೆ, ಅದೇ ಥರ ನಮ್ಮ ಜೀವನದಲ್ಲಿ ನಾವು ಹರಿಯುವಂಥ ನೀರು ಆಗಬೇಕು ಹೊರ್ತು ನಿಂತ ನೀರು ಆಗಬಾರ್ದು. ಸೊ ನಿಂತ ನೀರು ಆಗಬಾರ್ದು ಅಂದರೆ ಓಕೆ, ನಿಮ್ಮ ಅಮೂಲ್ಯವಾದ ಟೈಮನ್ನು ನೀವು ಕರೆಕ್ಟಾಗಿ ಸದ್ಬಳಕೆ ಮಾಡ್ಕೋಬೇಕು. ಭಾಳಷ್ಟು ಜನ ಈ ಡ್ರೀಮ್ ಸೆಟ್ಟನ್ನು ಮಾಡೋದಿಲ್ಲ, ಗೋಲ್ ಸೆಟ್ಟನ್ನು ಮಾಡೋದಿಲ್ಲ. ಓಕೆ, ನಿಮಗೆ ನಾನು ಏನಾಗಬೇಕು ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಏನಾಗಬೇಕು ಅಂದರೆ ಏನೋ ದುಡಿಬೇಕು, ತಿನ್ನಬೇಕು, ಮನಿಕೋಬೇಕು.
ಊಮಾ ಹೇ, ಬರೀ ಇಷ್ಟೆಲ್ಲ ಇರ್ತಾರೆ. ಕೆಲವೇ ಕೆಲವೊಬ್ಬರು ಪೀಪಲ್ ಮಾತ್ರ, 100ಕ್ಕೆ ಒಂದು 10ರಿಂದ 20 ಜನ ಮಾತ್ರ ಈ ಥರ ಗೋಲ್ ಸೆಟ್ ಮಾಡ್ತಾರೆ, ಮೈಂಡ್ ಸೆಟ್ ಮಾಡ್ತಾರೆ. ಸೊ ಅದ್ರ ಮೇಲೆ ಫೋಕಸ್ ಮಾಡ್ತಾರೆ, ಅದ್ರ ಮೇಲೆ ವರ್ಕನ್ನು ಮಾಡ್ತಾರೆ. ಅವರು ಮಾತ್ರ ಲೈಫಲ್ಲಿ ಹ್ಯಾಪಿಯಾಗಿರ್ತಾರೆ. ಯಾರು ಈ ಡ್ರೀಮ್ ಸೆಟ್ ಮಾಡೋಲ್ಲ, ಯಾರು ಈ ಗೋಲ್ ಸೆಟ್ ಮಾಡಲ್ಲ, ಓಕೆ, ಯಾರು ಅದಕ್ಕೋಸ್ಕರ ಎಫೋರ್ಟ್ ಹಾಕೋದಿಲ್ಲ, ಅವರು ನಿಂತ ನೀರಾಗಿರ್ತಾರೆ. ಆ ನಿಂತ ನೀರಾಗಬಾರ್ದು, ಹರಿಬೇಕಂದ್ರೆ ನೀವು ಗೋಲ್ ಸೆಟ್ಟನ್ನು ಮಾಡಬೇಕು, ಓಕೆನಾ? ಸೊ ನೀವು ಏನು ಗೋಲ್ ಸೆಟ್ ಮಾಡ್ತೀರಾ ಅದಕ್ಕೆ ಎಫೋರ್ಟನ್ನು ಹಾಕಬೇಕು. ಓಕೆ, ಈಗ ನನಗೆ 15,000 ರೂಪಾಯಿ ಬರ್ತದೆ, 20,000 ರೂಪಾಯಿ ಬರಬೇಕಂದ್ರೆ ಓಕೆ, ನಾನು ಏನು ಕಲಿಬೇಕು? 20,000 ರೂಪಾಯಿ ಟೈಲರಿಂಗಲ್ಲಿ ಒಂದು ಒಳ್ಳೆ ಪೋಸ್ಟನ್ನು ಯಾವುದಿದೆ, ಓಕೆ, ಆ ಕೆಲಸನ ನೀವು ಕಲಿಬೇಕಾಗತ್ತೆ, ಆ ಕೆಲಸಕ್ಕೆ ಹೋಗಬೇಕಾಗತ್ತೆ. ಆ ಕೆಲಸಕ್ಕೆ ಹೋದಾಗ ನಿಮಗೆ ಆ ಪೇಮೆಂಟನ್ನು ಕೊಡ್ತಾರೆ. ಅದೇ ಥರ ಎಕ್ಸ್ಟ್ರಾ ಸ್ಕಿಲ್ಗಳನ್ನು ಕಲಿಬೇಕಾಗುತ್ತೆ. ನೀವು ಯಾವಾಗ ಸ್ಕಿಲ್ ಕಲಿಯೋದಕ್ಕೆ ಆದ್ಯತೆನ ಕೊಡ್ತೀರಾ, ವರ್ಕನ್ನು ಮಾಡ್ತೀರಾ, ಆವಾಗ ನೀವು ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತೀರಾ. ನೋಡಿ, ಈಗ ಆ್ಯಕ್ಚುಲಿ ನನ್ನೇ ತೆಗೆದುಕೊಳ್ಳಿ. ಸೊ ನನಗೆ ಯೂಟ್ಯೂಬ್ ಮಾಡೋಕ್ಕೆ ಗೊತ್ತಿರಲಿಲ್ಲ, ಎಡಿಟಿಂಗ್ ಮಾಡೋದು ಗೊತ್ತಿರಲಿಲ್ಲ, ತಮ್ಲೈನ್ ಮಾಡೋದು ಗೊತ್ತಿರಲಿಲ್ಲ. ಇದನ್ನೆಲ್ಲ ಒಂದೊಂದೇ ಯಾವ ಥರ ಮಾಡೋದು ಅಂತ ನೋಡಿ ನೋಡಿ, ಯೂಟ್ಯೂಬಲ್ಲೇ ನೋಡಿ ನೋಡಿ, ಗೊತ್ತಿರೋರ ಹತ್ರ ಕೇಳಿಕೊಂಡು, ಓಕೆ, ಇವತ್ತು ಯೂಟ್ಯೂಬ್ ಮಾಡೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಇದು ನನ್ನ ಗೋಲ್ ಸೆಟ್ ಆಗಿದೆ, ಓಕೆನಾ? ವರ್ಷದಿಂದ ವರ್ಷಕ್ಕೆ ನಾನು ದಿನದಿಂದ ದಿನಕ್ಕೆ ಗ್ರೋತ್ ಆಗಬೇಕು, ವರ್ಷದಿಂದ ವರ್ಷಕ್ಕೆ ಗ್ರೋತ್ ಆಗಬೇಕಂತ ಅದಕ್ಕೆ 100% ವರ್ಕನ್ನು ಮಾಡ್ತಾ ಇದ್ದೀನಿ. ಸಕ್ಸಸ್ ಸುಧಾ ನನಗೆ ಸಿಗ್ತಾ ಇದೆ. ಸೊ ವಿತೌಟ್ ನಾನು 5 ರೂಪಾಯಿಯಿಂದ ಸ್ಟಾರ್ಟ್ ಮಾಡಿ, ಓಕೆ, ಇವತ್ತು ತಿಂಗಳಿಗೆ 70,000ರಿಂದ 80,000 ರೂಪಾಯಿ ಗಂಟ ಅವರೇಜ್ ಅರ್ನಿಂಗ್ಸನ್ನು ಮಾಡ್ತಾ ಇದ್ದೀನಿ. ಸೊ ಇದೇ ಥರ ನೀವು ಸುಧಾ ಗೋಲ್ ಸೆಟ್ಟನ್ನು ಮಾಡಿ, ಅದೇ ಅಚೀವ್ಮೆಂಟ್ ಮಾಡಿದಾಗ ಮಾತ್ರ ನಾನು ಇನ್ನೊಬ್ರಿಗೆ ಹೇಳೋದಕ್ಕಾಗುತ್ತೆ. ನಾನು ಅಚೀವ್ಮೆಂಟ್ ಮಾಡ್ದೇ ಇನ್ನೊಬ್ರಿಗೆ ಹೇಳಿದ್ರೆ ಸೊ ಯಾರು ಕೇಳೋದಿಲ್ಲ. ಹಾಗಾಗಿ ಓಕೆ, ಪ್ರತಿಯೊಬ್ಬರು ಗೋಲ್ ಸೆಟ್ ಮಾಡಿ ಆ ಗೋಲ್ ಸೆಟ್ ಪ್ರಕಾರ ನೀವು ವರ್ಕನ್ನು ಮಾಡಿದ್ದೇ ಆದಲ್ಲಿ ನೀವು ಅಂದ್ಕೊಂಡಿರೋದನ್ನು 100ಕ್ಕೆ 100 ಸಾಧಿಸ್ಬೋದು. ಇದ್ರ ಬಗ್ಗೆ ಇನ್ನೂ ಭಾಳಷ್ಟು ವೀಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ. ನನ್ನ ಉದ್ದೇಶ ಅಷ್ಟೇ, ಪ್ರತಿಯೊಬ್ಬರು ಸುಧಾ ಎಜುಕೇಟೆಡ್ ಆಗಬೇಕು, ಸ್ವಾವಲಂಬಿಗಳಾಗಬೇಕು. ನಮ್ಮ ದೇಶ ಓಕೆ ಜಾಬ್ಗೋಸ್ಕರ ಇನ್ನೊಬ್ಬರ ಹತ್ರ ಕೈ ಕಟ್ಟಿ ಕೂರ್ತಿರ್ಲಿಲ್ಲ. ನಾವೇ ಯಾರು ಸುಧಾ ರಾಮರಾಜ್ಯದಲ್ಲಿ ಯಾರು ಸುಧಾ ಓಕೆ ಕೆಲಸರು ಇರಲಿಲ್ಲ, ನಾವೇ ಜನಕ್ಕೆ ಕೆಲಸ ಕೊಡುವಂಥವು. ಏನು ಈ ಬ್ರಿಟಿಷ್ ಸಿಸ್ಟಮ್ ಬಂತು, ಸೊ ನಮ್ಮನ್ನೆಲ್ಲರೂ ಗುಲಾಮರಾಗಿ, ಓಕೆನಾ, ಓಕೆ, ಕೆಲ್ಸಗಾರನಾಗಿ ಮಾಡಿದೆ. ಹಾಗಾಗಿ ಅದರಿಂದ ನೀವು ಹೊರಗಡೆ ಬರಬೇಕು. ಪ್ರತಿಯೊಬ್ಬರಲ್ಲೂ ಸುಧಾ ಹತ್ತತ್ತು ಜನಕ್ಕೆ ಕೆಲಸ ಕೊಡುವಂಥ ಶಕ್ತಿ ಇದೆ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಂಡಾಗ ಮಾತ್ರ ಇದೆಲ್ಲ ಸಾಧ್ಯ ಆಗುತ್ತೆ. ಹಾಗಾಗಿ ಡ್ರೀಮ್ ಸೆಟ್ ಬಗ್ಗೆ ಸೊ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಹೋಗ್ತೀನಿ. ಓಕೆ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿದೆ ಅನಿಸಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ. Thank you so much. ಸಣ್ಣ ಪುಟ್ಟ ನನ್ನ ಮಾತಲ್ಲಿ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much.